ದೇವಪ್ರಸಾದ್ ಶೆಟ್ಟರವರ ಮತ್ತು ಅವರ ಕುಟುಂಬದ ನಮ್ಮ ದೀರ್ಘವಾದಂಥ ನಮ್ಮ ಸಂಬಂಧ, ದೂರದ ನಮ್ಮ ಸಂಬಂಧಿಯೂ ಕೂಡ. ಆಮೇಲೆ ಅವರು ಹೇಳಿದ ಹಾಗೆ ಅವರೊಂದು ಸಿದ್ಧಾಂತದಲ್ಲಿ ಬಹಳಷ್ಟು ಸಂಘ ಪರಿವಾರದೊಟ್ಟಿಗೆ ಜೋಡಣೆ ಹಾಕಿಕೊಂಡು ಬಹಳ ಹೋರಾಟವನ್ನು ವಿದ್ಯಾರ್ಥಿ ಜೀವನದಲ್ಲಿ ಮಾಡಿದವರು. ಆಮೇಲೆ ನಮ್ಮ ವಿದ್ಯಾಸಂಸ್ಥೆಯಲ್ಲೂ ಕೂಡ ದೀರ್ಘವಾದಂಥ ಒಂದು 20 ವರ್ಷಕ್ಕಿಂತಲೂ ಮಿಕ್ಕಿ ನಮ್ಮೊಟ್ಟಿಗೆ ಇದ್ದುಕೊಂಡು ನಮ್ಮ ಏರುಪೇರುಗಳಲ್ಲೂ ಕೂಡ ಸಕ್ರಿಯವಾಗಿ ಇದ್ದುಕೊಂಡು ಒಂದು ಹೋರಾಟ ಮಾಡಿಕೊಂಡು ಬಂದವರು. ಭಾಳ ದೊಡ್ಡ ಹೋರಾಟಗಾರರು ಕೂಡ. ಯಾವುದೇ ಒಂದು ಜವಾಬ್ದಾರಿಯನ್ನು ಕೊಟ್ಟರೆ ಅದನ್ನು ಭಾಳ ಪ್ರಾಮಾಣಿಕವಾಗಿ ಮಾಡುವಂಥ ಒಂದು ಜಾಯಮಾನದವರು. ನಮ್ಮ ಹಾಗೆ ದಿನಕ್ಕೆ 24 ಗಂಟೆಯಲ್ಲಿ 24 ಗಂಟೆಯೂ ತನ್ನನ್ನು ಸಕ್ರಿಯವಾಗಿಟ್ಟುಕೊಂಡು ಎಲ್ಲ ಜವಾಬ್ದಾರಿಯನ್ನು ಮಾಡಿದ್ದು ನಮಗೆ ಗೊತ್ತಿದೆ. ನಮ್ಮ ಪ್ರಾರಂಭದ ಸಮಯದಲ್ಲಿ ಬಹಳಷ್ಟು ಬೇರೆ ಬೇರೆ ನಮ್ಮ ಸಮಸ್ಯೆಗಳು ಇದ್ದಾಗ ಅದು ಹಗಲು ಇರಲು ನೆನೆಸದೆ ಯಾವ ಕಾಲದಲ್ಲೂ ಕೂಡ ಸದಾ ಸಿದ್ಧನಾಗಿಕೊಂಡು ಪ್ರತಿಯೊಂದರಲ್ಲೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಿದವರು. ಅವರಿಗೆ ವಿದ್ಯಾಕ್ಷೇತ್ರಗಳಲ್ಲಿ ಈಗ ಸಂಪೂರ್ಣ ಬಹಳ ದೊಡ್ಡ ಜ್ಞಾನ, ಪ್ರಾಕ್ಟಿಕಲ್ ಅಂತ ಜ್ಞಾನ ಅವರಿಗೆ ಇದೆ. ಅದು ವಿದ್ಯಾರ್ಥಿಗಳನ್ನು ಯಾವ ರೀತಿ ಮೋಲ್ಡ್ ಮಾಡಬೇಕು, ಒಂದು ಹಾಸ್ಟೆಲ್ನಲ್ಲಿ ಯಾವ ರೀತಿ ಅಲ್ಲಿ ಜವಾಬ್ದಾರಿ ಇದೆ, ಪಠ್ಯೇತರವಾದಂಥ ಚಟುವಟಿಕೆಗಳನ್ನು ಹೇಗೆ ಕಟ್ಬೋದು, ಇಷ್ಟೆಲ್ಲ ಸಿಬ್ಬಂದಿಗಳನ್ನು ಹೇಗೆ ಜೋಡಣೆ ಮಾಡ್ಬೋದು, ಅದರಲ್ಲೂ ಒಂದು ಸಂಪತ್ತು ಇಲ್ಲದೆಯೂ ಕೂಡ ಸಂಪತ್ತನ್ನು ಹೇಗೆ ನಾವು ಕ್ರೋಢೀಕರಿಸಿಕೊಂಡು ಒಂದು ಜೀವನದಲ್ಲಿ ಹೋರಾಟ ಮಾಡ್ಬೋದು ಎಂಬುದನ್ನು ಎಲ್ಲವನ್ನೂ ಅವರು ಕಲಿತುಕೊಂಡವರು. ಅವರ ಮಾತು ಕೂಡ ಬಹಳ ಸೌಮ್ಯವಾಗಿ, ನಮ್ಮ ಹಾಗೆ ತಾಳ್ಮೆ ತಪ್ಪುವುದಿಲ್ಲ ಅವರಿಗೆ. ಬಹಳಷ್ಟು ಅವರಿಗೆ ಅವರ ಹೆಂಡತಿ ಕಲಿಸಿಕೊಟ್ಟಿದ್ದಾರೆ ತಾಳ್ಮೆ ಅಂದರೆ ಏನು ಅಂತ. ಅದನ್ನು ಬಹಳ ತಾಳ್ಮೆಯಾಗಿ ಇಟ್ಟುಕೊಂಡು ಇವತ್ತು ಅದನ್ನು ವ್ಯವಹರಿಸುವಲ್ಲಿ ಯಾರೇ ಸಾಲ ಕೊಟ್ಟರು ಕೂಡ, ಎಷ್ಟೇ ಸಾಲ ಇರಲಿ, ಅವರು ಹೇರುವಂಥ ಕೋಟಿ ಕೋಟಿ ಸಾಲ ಇರಲಿ, ಅವ್ರ ಹತ್ರ ಮಾತನಾಡಿದರೆ ನಮ್ಮ ದುಡ್ಡಂತೂ ಖಂಡಿತ ಬರ್ತದೆ ಎಂಬ ಧೈರ್ಯ ಅವರಿಗೆ ಕೊಡ್ತಾರೆ. ಅದೊಂದು ನಿಸ್ಸೀಮರು ಅವರು. ಅದರಲ್ಲಿ ನನ್ನಿಂದ ಸಾಧ್ಯ ಇಲ್ಲ, ಅದು ಅಷ್ಟು ಚಂದ. ನಾನು ಏನಿದ್ರೂ ಕೂಡ ಅವ್ರ ಹತ್ರ ಹೇಳೋದು, ಹೋಗಿ ದೇವಪ್ರಸಾದ್ ಹತ್ರ ಮಾತಾಡಿ, ಸಾಲ ಮಾಡೋದು ನಾನು, ಮಾತಾಡಿ ಹೇಳೋದು ಅವ್ರ ಹತ್ರ. ಯಾಕೆಂದರೆ ಅದು ಭಾಳ ಚಂದ ನಿಭಾಯಿಸ್ತಾರೆ ಅವರು, ನಿಭಾಯಿಸ್ತಾರೆ. ಹಾಗೆ ಅವರಲ್ಲಿ ಭಾಳಷ್ಟು ಕೆಲವು ಗುಣಗಳು ಅವರಲ್ಲಿದೆ. ಆದ್ದರಿಂದ ಇವತ್ತು ಅವರು ಅವರದೇ ಆದಂಥ ಒಂದು ಸ್ವಂತ ಈ ವಿದ್ಯಾಸಂಸ್ಥೆಯನ್ನು ಕಟ್ಟಿದ್ದಾರೆ. ಖಂಡಿತ ಅವರಲ್ಲಿ ನನ್ನ ಒಂದೇ ಒಂದು ಕಿವಿ ಮಾತು, ಊರಿನ ಹೋರಾಟವನ್ನು ಸ್ವಲ್ಪ ಕಡಿಮೆ ಮಾಡಿ, ನಮ್ಮ ಈ ವಿದ್ಯಾಸಂಸ್ಥೆಯನ್ನು ಕಟ್ಟುವಲ್ಲಿ, ಇದನ್ನು ಬೆಳೆಸುವಲ್ಲಿ ನಿಮ್ಮಲ್ಲಿ ಏನೆಲ್ಲ ಅನುಭವ ಇದೆ ಅದೆಲ್ಲವನ್ನು ಧಾರೆಗೆಳೆದು ಈ ವಿದ್ಯಾಸಂಸ್ಥೆಯನ್ನು ಕಟ್ಟುವಲ್ಲಿ ಭಾಳಷ್ಟು ಪ್ರಾಮಾಣಿಕವಾಗಿ ಕೆಲಸ. ಅವರ ಧರ್ಮಪತ್ನಿ ಹತ್ರವೂ ಹೇಳೋದಷ್ಟೇ, ನೀವು ಹೇಳ್ತೀರಿ ನನಗೆ ಕಂಟ್ರೋಲ್ ಇಲ್ಲ, ಅವರದ್ದು ಕಂಟ್ರೋಲ್ ನನಗಿಲ್ಲ ಅಂತ ನೀವು ಹೇಳ್ತೀರಿ. ಆದರೂ ನೀವು ಅವರನ್ನು ಆದಷ್ಟು ಅವರೆಲ್ಲ ಶಕ್ತಿಯನ್ನು ಈ ವಿದ್ಯಾಸಂಸ್ಥೆಯನ್ನು ಕಟ್ಟುವಲ್ಲಿ ತಾವುಗಳು ಕೂಡ ಅವರಿಗೆ ಸಹಾಯ ಮಾಡಿಕೊಂಡು ಈ ವಿದ್ಯಾಸಂಸ್ಥೆಗೆ ಭಾಳ ಒಳ್ಳೆಯ ಒಂದು ಲಕ್ಷಣ ಇದೆ, ಒಳ್ಳೆಯ ಜಾಗ ಇದೆ, ಒಳ್ಳೆಯ ವಾಸ್ತು ಇದೆ. ಈಗಾಗ ಮಾಡಿದಂಥ ಎಲ್ಲವರ ಕಾಲೇಜ್ ಬಿಲ್ಡಿಂಗ್ ಇರಲಿ, ಹಾಸ್ಟೆಲ್ ಬಿಲ್ಡಿಂಗ್ ಇರಲಿ, ಭಾಳಷ್ಟು ಸುಂದರವಾಗಿ ಪ್ರಾರಂಭದಲ್ಲೇ ಮೂಡಿಬಂದಿದೆ. ಇದು ಮುಂದೆ ಖಂಡಿತ ಉತ್ತರೋತ್ತರ ಬೆಳಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಆ ದೇವರ ಅನುಗ್ರಹ, ಗುರು ಹಿರಿಯರ ಆಶೀರ್ವಾದ ಸಂಪೂರ್ಣ ಅವರ ಮೇಲೆ ಇರಲಿ ಅಂತ ನಾನು ಈ ಸಮಯದಲ್ಲಿ ಶುಭ ಕೋರ್ತಾ ಇದ್ದೇನೆ. ಇದರ ಒಟ್ಟಿಗೆ ನಾವೆಲ್ಲ ಪ್ರೈವೇಟ್ ಕಾನ್ಸೆಪ್ಟ್ನವರು. ಹಿಂದೆ ನಮ್ಮ ಇಡೀ ವಿದ್ಯಾಭ್ಯಾಸದ ಇತಿಹಾಸವನ್ನು ತೆಗೆದು ನೋಡಿದರೆ, ಒಂದು 100 ವರ್ಷ ಕಾಲ ಹಿಂದೆ ಹೋದರೆ ಎಲ್ಲವೂ ಸರ್ಕಾರಿ ವ್ಯವಸ್ಥೆಯಲ್ಲಿ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣ, ಪದವಿ ಶಿಕ್ಷಣ ಇದ್ದಂಥ ಸಮಯ. ಎಲ್ಲವೂ ಸರ್ಕಾರಿ, ಸರ್ಕಾರಿ, ಸರ್ಕಾರಿ. ನಾವು ಕೂಡ ಊರಿನ ಎಲ್ಲ ಜನಗಳು, ನಮ್ಮ ಹಿರಿಯರು ಸೇರಿಕೊಂಡು ಸರ್ಕಾರಿ ಶಾಲೆ ಕಟ್ಟುವಲ್ಲೇ ಬಹಳ ಮುತುವರ್ಜಿಯನ್ನು ವಹಿಸಿಕೊಂಡಿದ್ದೆವು. ಮುಂದೆ ಸರ್ಕಾರಕ್ಕಿದು ಕಷ್ಟ ಸಾಧ್ಯವಾಗುವಾಗ ಸರ್ಕಾರ ಸ್ವಲ್ಪ ಒಂದು ಪ್ರೈವೇಟ್ ಚಿಂತನೆ ಇರುವವರನ್ನು ಒಟ್ಟಿಗೆ ಸೇರಿಕೊಂಡು ಸರ್ಕಾರ ಅನುದಾನಿತ ಶಾಲೆಗಳು ಮತ್ತೆ ಪ್ರಾರಂಭ ಆಯಿತು. ಈ ಎರಡೂ ಸಂಸ್ಥೆಗಳು, ಎರಡೂ ವಿಷಯಗಳು ಕೂಡ ಈಗ ಸ್ವಲ್ಪ ಅಪ್ರಸ್ತುತವಾಗಿದೆ. ಸರ್ಕಾರಿ ಶಾಲೆಗಳು ಈ ಕಾಲಕ್ಕೆ ಸರಿಯಾಗಿ ಒಂದು ಮೇಲ್ದರ್ಜೆಗೆ ಹೋಗುವಲ್ಲಿ ಸೋತು ಸರ್ಕಾರಿ ಶಾಲೆ ಅಷ್ಟಕ್ಕಷ್ಟೇ ಇದೆ. ಅದೇ ರೀತಿ ಸರ್ಕಾರಿ ಅನುದಾನಿತ ಶಾಲೆಗಳು ಕೂಡ ಈಚೆಯಿಂದ ಪ್ರೈವೇಟು ಅಲ್ಲ, ಆಚೆಯಿಂದ ಸರ್ಕಾರಿಯೂ ಅಲ್ಲ ಅಂತ ಒಂದು ಅತಂತ್ರ ಸ್ಥಿತಿಯಲ್ಲಿ ಇದ್ದುಕೊಂಡು ಅದೂ ಕೂಡ ಸ್ವಲ್ಪ ಕಷ್ಟ ಸಾಧ್ಯದಲ್ಲಿದೆ. ಇಂಥ ಸಂಬಂಧದಲ್ಲಿ ಬೇಕಾದಷ್ಟು ಪ್ರೈವೇಟ್ ಸಂಸ್ಥೆಗಳು, ಪ್ರೈವೇಟ್ ಜನಗಳು ಇವತ್ತು ವಿದ್ಯಾಕ್ಷೇತ್ರಕ್ಕೆ ಬಂದು ಬಹಳಷ್ಟು ಸಂಸ್ಥೆಗಳನ್ನು ಕಟ್ಟುವಲ್ಲಿ ಸಫಲತೆಯನ್ನು ವಹಿಸಿದರು. ಇಡೀ ನಮ್ಮ ರಾಜ್ಯದ, ದೇಶದ ಅಂಕಿಅಂಶವನ್ನು ತೆಗೆದು ನೋಡಿದರೆ ಪ್ರೈವೇಟ್ ವಿದ್ಯಾಸಂಸ್ಥೆಗಳು ಇದ್ದದ್ರಿಂದಲೇ, ಈ ಕಾಲಕ್ಕೆ ಸರಿಯಾಗಿ ಅದನ್ನು ಕಟ್ಟಿದ್ದರಿಂದಲೇ ಇವತ್ತು ಇಷ್ಟೆಲ್ಲ ಹಳ್ಳಿ ಹಳ್ಳಿಗಳಲ್ಲಿ, ಪ್ರತಿ ನಾಡಿನಲ್ಲಿ ಇವತ್ತು ಇಷ್ಟು ವಿದ್ಯಾವಂತರಾಗಲಿಕ್ಕೆ ಕಾರಣ, ಇಡೀ ಜಾಗತಿಕವಾದಂಥ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಸಾಧ್ಯವಾಯಿತು. ಪ್ರಾಥಮಿಕ ಶಿಕ್ಷಣದ ಒಂದು 50,000 ಶಾಲೆಗಳು ನಮ್ಮ ರಾಜ್ಯದಲ್ಲಿದ್ದರೆ ಇದರಲ್ಲಿ ಬಹುಪಾಲು ಒಂದು 30,000ದಷ್ಟು ಸಂಸ್ಥೆಗಳು ಇರುವುದು ಇವತ್ತು ಪ್ರೈವೇಟ್ ಧೋರಣೆಯಲ್ಲಿ. ಅದೇ ರೀತಿ ಇವತ್ತು ಪದವಿ ಪೂರ್ವ ಶಿಕ್ಷಣದಲ್ಲೂ ಇರುವಂಥ ಒಂದು 6,200ರಷ್ಟು ಇರುವಂಥ ಪದವಿ ಪೂರ್ವ ಕಾಲೇಜುಗಳಲ್ಲಿ 3,500ಕ್ಕೂ ಮಿಕ್ಕಿ ವಿದ್ಯಾಸಂಸ್ಥೆಗಳು ಇರುವುದು ಇವತ್ತು ಪ್ರೈವೇಟ್ ಸಂಸ್ಥೆಗಳು. ಇನ್ನು ಪದವಿ ಶಿಕ್ಷಣವನ್ನು ತೆಗೆದು ನೋಡಿದರೆ ಈಗ ಇರುವಂಥ ಎಲ್ಲ ಸಾಂಪ್ರದಾಯಿಕ ಯೂನಿವರ್ಸಿಟಿಗಳು ಕೂಡ ಒಂದು ಕಾಲದಲ್ಲಿ ಭಾಳಷ್ಟು ನ್ಯಾಯವನ್ನು ಕೊಡುವಂಥ, ಭಾಳಷ್ಟು ವಿದ್ಯಾಭ್ಯಾಸವನ್ನು ಕೊಡುವಂಥ ಪ್ರೈವೇಟ್ ಚಿಂತನೆಯ ಸಾಂಪ್ರದಾಯಿಕವಾದಂಥ ಯೂನಿವರ್ಸಿಟಿಗಳು ಕೂಡ ಈಗ ಒಂದು ರೀತಿಯ ಚಿಂತಾಜನಕ ಸ್ಥಿತಿಯಲ್ಲಿ ಇರುವಾಗ ಬೇಕಾದಷ್ಟು ಆಟೋನಮಸ್ಗಳು, ಡೀಮ್ಡ್ ಯೂನಿವರ್ಸಿಟಿ, ಪ್ರೈವೇಟ್ ಯೂನಿವರ್ಸಿಟಿಗಳು ಇವತ್ತು ಈ ನಾಡಿನಲ್ಲಿ ಬೇಕಾದಷ್ಟು ಹುಟ್ಟಿಕೊಂಡು ಈಗ ಬೇಕಾದಷ್ಟು ಒಂದು ಪದವಿ ಕಾಲೇಜುಗಳು, ಉನ್ನತ ಶಿಕ್ಷಣ ಕೊಡುವಂಥ ವೃತ್ತಿಪರ ಕಾಲೇಜುಗಳು ನಮ್ಮ ನಾಡಿನಲ್ಲಿ ಬೇಕಾದಷ್ಟು ಬಂತು.
ಯಾವ ಯೂನಿವರ್ಸಿಟಿ ಮಟ್ಟದಲ್ಲಿ ತೆಗೆದು ನೋಡಿದರೆ ಇವತ್ತು ಮಂಗಳೂರು ಯೂನಿವರ್ಸಿಟಿಯಲ್ಲಿರ್ಬೋದು ಅಥವಾ ನಮ್ಮ ಸಾಂಪ್ರದಾಯಿಕವಾದ ಯೂನಿವರ್ಸಿಟಿಗಳಲ್ಲಿರ್ಬೋದು, ಇದಕ್ಕಿಂತಲೂ ಮುಖ್ಯವಾಗಿ ಇರುವಂಥ ಈಗ ನಮ್ಮೊಂದು ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ಆರೋಗ್ಯ ವಿಜ್ಞಾನವನ್ನು ತೆಗೆದು ನೋಡಿದರೆ ಅಲ್ಲಿ ಈಗ ಇರುವಂಥ 1500ರಷ್ಟು ಇರುವಂಥ ಕಾಲೇಜಿನಲ್ಲಿ ಕೇವಲ 100 ಕಾಲೇಜುಗಳು ಮಾತ್ರ ಸರ್ಕಾರಿ ಸಂಬಂಧಪಟ್ಟ ಸರ್ಕಾರಿ ಕಾಲೇಜು, ಉಳಿದ 1400 ಕಾಲೇಜುಗಳು ಇವತ್ತು ಪ್ರೈವೇಟ್ ಕಾಲೇಜುಗಳು. ಇದೇ ರೀತಿ ಇವತ್ತು ವಿಶ್ವೇಶ್ವರ ಟೆಕ್ನಾಲಜಿ ಯೂನಿವರ್ಸಿಟಿಯನ್ನು ತೆಗೆದು ನೋಡಿದರೂ ಕೂಡ ಬೆಲ್ಗಾಮಿದ್ದು, ಅದರಲ್ಲಿ ಇವತ್ತು ಒಂದು ಬೆರಳೆಣಿಕೆ ಒಂದು 10-15 ಶಾಲೆಗಳು ಕಾಲೇಜುಗಳು ಮಾತ್ರ ಸರ್ಕಾರಿ ಕಾಲೇಜುಗಳು ಇದ್ದುಕೊಂಡು ಇನ್ನು ಉಳಿದ 230ರಷ್ಟು ಕಾಲೇಜುಗಳು ಪ್ರೈವೇಟ್ ಇಂಜಿನಿಯರಿಂಗ್ ಕಾಲೇಜುಗಳು. ಎಲ್ಲ ಹಂತದಲ್ಲಿ ನಾವು ನೋಡಿದರೆ ನಮ್ಮ ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಬೇಕಾದಷ್ಟು ವಿದ್ಯಾಸಂಸ್ಥೆಗಳು ಈಗ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣ, ಪದವಿ ಶಿಕ್ಷಣ, ಉನ್ನತ ಶಿಕ್ಷಣ, ವೃತ್ತಿಪರ ಶಿಕ್ಷಣದಲ್ಲಿ ಬಹಳಷ್ಟು ಕೆಲಸಗಳು ಆಗ್ತಾ ಇರೋದು ನಮಗೆ ಬಹಳ ಸಮಾಧಾನ ಕೊಟ್ಟಿದೆ. ಪ್ರೈವೇಟ್ ಚಿಂತನೆ ಈ ಮುಖಾಂತರ ಇವತ್ತು ನಾಡಿಗೆ ಬಹಳ ದೊಡ್ಡ ನ್ಯಾಯ ಇವತ್ತು ಸಿಕ್ಕಿದೆ. ನಾನು ಜನರಲ್ಲೂ ವಿನಂತಿ ಮಾಡೋದು ಇಷ್ಟೇ, ಇಂಥ ಸಂದರ್ಭದಲ್ಲಿ ಪ್ರೈವೇಟ್ ಚಿಂತನೆಗೆ ನೀವು ವಿಶೇಷವಾಗಿ ತಮ್ಮ ಬಹಳ ಬಹಳ ನೀವು ಅದರ ಬಗ್ಗೆ ತಪ್ಪು ಪರಿಕಲ್ಪನೆಯನ್ನು ಮಾಡದೆ, ಇದು ನಾವು ಸಂಪೂರ್ಣ ಸರ್ಕಾರದಿಂದಾಗಲಿ, ರಾಜ್ಯ ಸರ್ಕಾರದಿಂದಾಗಲಿ, ಕೇಂದ್ರ ಸರ್ಕಾರದಿಂದಾಗಲಿ ಯಾವ ಇಲಾಖೆಯಿಂದಲೂ ಒಂದು ರೂಪಾಯಿ ಪಡೆಯದೆ ನಾವು ಸಂಪೂರ್ಣವಾಗಿ ಇದರ ಪ್ರಯೋಜನ ಪಡೆಯುವಂಥ ವಿದ್ಯಾರ್ಥಿಗಳಿಂದ ಬಹಳಷ್ಟು ಜಾಗರೂಕತೆಯಿಂದ, ಒಂದು ಬೆಣ್ಣೆಯಿಂದ ಕೂದಲು ತೆಗೆದ ಹಾಗೆ ಬಹಳ ಜಾಗರೂಕತೆಯಿಂದ ನಿಮ್ಮಿಂದ ದುಡ್ಡನ್ನು ತೆಗೆದುಕೊಂಡು ನಾವು ಇಂಥ ವಿದ್ಯಾಸಂಸ್ಥೆಯನ್ನು ಕಟ್ಟಬೇಕಾಗ್ತದೆ. ನಾವು ಮಾಡಿದ ಎಲ್ಲ ಸಾಲ ಮೂಲಗಳನ್ನು ತೀರಿಸಬೇಕಾಗಿದೆ. ನಮ್ಮ ಎಲ್ಲ ಇರುವಂಥ ಶಿಕ್ಷಕ ಶಿಕ್ಷಕೇತರರಿಗೆ ಅತ್ಯುತ್ತಮವಾದಂಥ ಒಂದು ಸ್ಯಾಲ್ರಿಯನ್ನು ನಾವು ಅವರಿಗೆ ಕೊಡಬೇಕಾಗ್ತದೆ. ಇದನ್ನು ಕಾಲಕಾಲದಲ್ಲಿ ಮೇಲ್ದರ್ಜೆಗೆ ಕೊಂಡೋಗುವಂಥ ಅನಿವಾರ್ಯತೆ ನಮಗೆ ಇದೆ. ಇದರ ಜೊತೆ ನಮ್ಮ ಕೇವಲ ಒಂದು NCERT syllabus ಮಾತ್ರ ಅಲ್ಲ, NCERT ಸಿಲೆಬಸ್ಸಿಗೆ ಬೇಕಾದಂಥ ಪೂರಕ ಇವತ್ತು ಬೇಕಾದಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಗಳು ಮುಂದೆ ಬರ್ತದೆ. ಅದಕ್ಕೆಲ್ಲ ನಾವು ತಯಾರು ಮಾಡಬೇಕಾದರೆ ಬಹಳಷ್ಟು ಖರ್ಚು ವೆಚ್ಚಗಳು ನಮಗೆ ಅಗತ್ಯ. ಇಂಥ ಸಮಯದಲ್ಲಿ ನಾವು ನಿಮ್ಮಿಂದ ಏನು ನಿರೀಕ್ಷೆ ಮಾಡಿದ್ದೇವೆ ಅಂಥ ಶುಲ್ಕಗಳನ್ನು ತೆಗೆದುಕೊಂಡು ನಾವು ಇದನ್ನು ಮುನ್ನಡೆಸಿಕೊಂಡು ಹೋಗಬೇಕಾಗ್ತದೆ. ಅದನ್ನು ನಮ್ಮ ಎಲ್ಲ ಸಮಾಜದವರು ಅರಿತುಕೊಳ್ಬೇಕು. ಯಾಕೆಂದರೆ ಪ್ರೈವೇಟ್ ವಿದ್ಯಾಸಂಸ್ಥೆ ಅಂತ ಹೇಳಿದರೆ ಎಲ್ಲರನ್ನೂ ಒಂದು ತಕ್ಕಡಿಯಲ್ಲಿ ತೂಕ ಮಾಡೋದಲ್ಲ. ಕಟ್ಟಿದಂಥ ವಿದ್ಯಾಸಂಸ್ಥೆಯವರು ಕಟ್ಟಿದಂಥ ಮೂಲ ಉದ್ದೇಶ ಏನಿದೆ, ಅವರ ಆಶಯ ಏನಿದೆ, ಅವರು ಮಾಡುವ ಕೆಲಸ ಹೇಗೆ ಲೋಕದಲ್ಲಿ ಟ್ರಾನ್ಸ್ಪರೆಂಟಾಗಿ ಉಂಟು, ಇದನ್ನು ಗಮನಿಸಿಕೊಂಡು ಅದೆಲ್ಲವನ್ನು ಪ್ರೋತ್ಸಾಹಿಸಬೇಕಾಗಿದೆ. ಇವತ್ತು ದೇವಿಪ್ರಸಾದ್ ಕಟ್ಟಿದಂಥ ಈ ಪ್ರೈವೇಟ್ ಚಿಂತನೆಯಲ್ಲೂ ಕೂಡ ಅವರು ಈಗ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣವನ್ನು ಈ ವರ್ಷ ಓಪನ್ ಮಾಡುವಂಥ ಕೆಲಸಕ್ಕೆ ಹೋಗಿದ್ದಾರೆ. ಇದು ಬಹಳ ಮುಖ್ಯ. ಪ್ರತಿಯೊಂದು ವಿದ್ಯಾರ್ಥಿಗಳ ಬಹಳಷ್ಟು ತುರ್ತು ಅಗತ್ಯ ಇರುವುದೇ ಈ ಪಂಚಾಂಗದ ರೂಪದಲ್ಲಿ ಇದೇ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣ.
ಅಂಥ ಶಿಕ್ಷಣವನ್ನು ನಾವು ಪರಿಪೂರ್ಣವಾಗಿ ಗಟ್ಟಿಯಾಗಿ ಕಟ್ಟಿದರೆ, ಹೇಗೆ ಪಂಚಾಂಗ ಕಟ್ಟಿದರೆ ಮುಂದೆ ಎಷ್ಟು ಅಂತಸ್ತನ್ನು ಕಟ್ಟಬಹುದೋ ಅದೇ ರೀತಿ ಇವತ್ತು ಈ ಶಿಕ್ಷಣ ಗಟ್ಟಿಯಾಗಿ ಮೂಡಿಬಂದರೆ ನಾಳೆ ಆ ವಿದ್ಯಾರ್ಥಿ ಭಾಳ ದೊಡ್ಡ ಸಾಧನೆ ಶೈಕ್ಷಣಿಕ ಮಟ್ಟದಲ್ಲಿ ಮಾಡಲಿಕ್ಕೆ ಸಾಧ್ಯ. ಅದೇ ರೀತಿ ಕೇವಲ ವಿದ್ಯೆ ಬುದ್ಧಿ ಮಾತ್ರ ಅಲ್ಲ, ಅವರಿಗೆ ಆ ವಿದ್ಯೆ ಬುದ್ಧಿಯ ಜೊತೆ ಒಂದು ಸುಂದರವಾದಂತಹ ಮನಸ್ಸನ್ನು ಕಟ್ಟಬೇಕಾಗ್ತದೆ. ಇಂಥ ಕೆಲಸವನ್ನು ಕೂಡ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣದಲ್ಲಿ ನಾವು ಸಮರ್ಪಕವಾಗಿ ಮಾಡಿದರೆ ಮುಂದೆ ಅದೇ ವಿದ್ಯಾರ್ಥಿಯಲ್ಲಿ ಈ ವಿದ್ಯೆ ಬುದ್ಧಿಯ ಜೊತೆ ಹಲವಾರು ಗುಣಗಳು ಮೂಡಲಿಕ್ಕೆ ಸಾಧ್ಯ. ನಾವು ಅದನ್ನು ಮಾಡದೆ ಹೋದರೆ, ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣವೇ ಸರಿಯಾಗಿ ಆಗದೆ ಹೋದರೆ, ಇನ್ನು ಅದರ ಜೊತೆ ಸರಿಯಾದ ಒಂದು ವಿದ್ಯೆ ಬುದ್ಧಿಯ ಜೊತೆ ಸರಿಯಾದ ಮನಸ್ಸನ್ನು ಕಟ್ಟುವಲ್ಲಿ ನಾವು ಸೋತು ಹೋದರೆ ಮುಂದೆ ಆ ವಿದ್ಯಾರ್ಥಿ ಈ ದೇಶದ ಸಂಪತ್ತಾಗಲಿಕ್ಕೆ ಸಾಧ್ಯವೇ ಇಲ್ಲ. ಈ ದೇಶದ ಸಂಪತ್ತಾಗಬೇಕಾದರೆ ನಾವು ಇಲ್ಲಿರುವಂಥ ಮಕ್ಕಳನ್ನು ತಿದ್ದುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಅವರಲ್ಲಿರುವ ವೈಫಲ್ಯ ಏನಿದೆ ಅದನ್ನು ನಾವು ಎನ್ಕ್ಯಾಶ್ ಮಾಡಲಿಕ್ಕೆ ಹೋಗುವುದಲ್ಲ. ಇವತ್ತು ಆ ವಿದ್ಯಾರ್ಥಿಗಳ ಜೊತೆಯಲ್ಲಿರ್ಬೋದು, ಅವರ ಪಾಲಕರ ಜೊತೆಯಲ್ಲಿರ್ಬೋದು, ಭಾಳಷ್ಟು ತಪ್ಪು ವೈಫಲ್ಯಗಳು ಇರ್ಬೋದು. ಅಂಥ ವೈಫಲ್ಯವನ್ನು ನಾವು ಎಂದೂ ಎನ್ಕ್ಯಾಶ್ ಮಾಡಲಿಕ್ಕೆ ಹೋಗದೆ ನಾವು ಅದನ್ನು ತಿದ್ದುವ ಕೆಲಸವನ್ನು ಮಾಡಬೇಕು. ಎಷ್ಟೋ ಬಾರಿ ಅಂತ ತಿದ್ದುವಾಗ ಭಾಳಷ್ಟು ಕಷ್ಟ ಸಾಧ್ಯ ಇದೆ. ಆ ಸಮಯದಲ್ಲಿ ಆ ಮಕ್ಕಳನ್ನು ಮತ್ತು ಅವರ ಪಾಲಕರನ್ನು ಅಷ್ಟು ಸುಲಭದಲ್ಲಿ ಸಮಾಧಾನ ಮಾಡಲಿಕ್ಕೆ, ಅವರನ್ನು ಖುಷಿಯಲ್ಲಿಡಲಿಕ್ಕೆ ಅಷ್ಟು ಸುಲಭ ಸಾಧ್ಯ ಇಲ್ಲ. ಆದರೂ ಅವರ ಖುಷಿ ಮುಖ್ಯ ಅಲ್ಲ. ನಮ್ಮ ದೇಶ, ನಾವು ತೆಗೆದುಕೊಂಡಂತಹ ವಿಚಾರ, ನಮ್ಮ ದೇಶದೆಲ್ಲ ಸಂಸ್ಕೃತಿ, ನಮ್ಮ ಜವಾಬ್ದಾರಿ, ಇದನ್ನೆಲ್ಲ ಅರ್ಥಕೊಂಡು ನಾವು ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದಾಗ ಇವತ್ತಲ್ಲದರೂ ನಾಳೆ ಆದರೂ ನಮಗೆ ಆ ದೇವರ ಅನುಗ್ರಹ ಸಂಪೂರ್ಣ ಇದ್ದುಕೊಂಡು ಇದಕ್ಕೆ ಬೇಕಾಗುವ ಸಮರ್ಪಕ ವಿದ್ಯಾರ್ಥಿಗಳು ಬರುವಲ್ಲಿ ಎಂದೂ ತೊಂದರೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾನು ಸಮರ್ಪಕವಾದಂಥ ಒಂದು ವಿದ್ಯಾರ್ಥಿ ಅಂತ ಹೇಳಿದೆ. ಯಾವತ್ತೂ ನಾವು ಇಂಥ ವಿದ್ಯಾಸಂಸ್ಥೆಯನ್ನು ಕಟ್ಟುವಾಗ ನಮಗೊಂದು ಅಂಥ ಮನೋಧರ್ಮದ ಸಮರ್ಪಕ ವಿದ್ಯಾರ್ಥಿ, ಒಬ್ಬ ಗುರಿ ಇದ್ದವ, ಒಬ್ಬ ಇಚ್ಛಾಶಕ್ತಿ ಇದ್ದವ, ಒಂದು ಸರಿಯಾದ ಸಂಸ್ಕಾರ ಇದ್ದವ ಒಂದು ವಿದ್ಯಾರ್ಥಿ ನಮಗೆ ಸಿಕ್ಕಿದರೆ ಅವನನ್ನು ಮೋಲ್ಡ್ ಮಾಡಲಿಕ್ಕೆ ನಮಗೆ ಎಷ್ಟು ಕಷ್ಟ ಸಾಧ್ಯ ಇಲ್ಲ. ಅವನು ಬಹಳ ಸುಲಭದಲ್ಲಿ ಅವರನ್ನು ಮೋಲ್ಡ್ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತದೆ. ಈ ದೃಷ್ಟಿಯಲ್ಲಿ ಇವತ್ತು ದೇವಪ್ರಸಾದ್ರವರಿಗೆ ಭಾಳಷ್ಟು ಅನುಭವ ಇದೆ. ಎಲ್ಲ ಅನುಭವವನ್ನು ಅವರ ಮಡದಿಯು ಕೂಡ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಪ್ರೊಫೆಸರ್ ಆಗಿ ಇದ್ದವರು, ಭಾಳ ದೀರ್ಘಕಾಲ ನಮ್ಮಲ್ಲಿ ಕೆಲಸ ಮಾಡಿದವರು. ಭಾಳಷ್ಟು ಮಕ್ಕಳಿಗೆ ಅವರ ಬಗ್ಗೆ ಒಳ್ಳೆಯ ಒಲವಿದೆ. ಒಳ್ಳೆಯ ಒಂದು ಜ್ಞಾನವನ್ನು ಕೊಡುವಲ್ಲಿ ಅವರು ಭಾಳ ದೊಡ್ಡ ಜ್ಞಾನ ಸಂಪತ್ತು ಇದ್ದವರು ಕೂಡ. ಇವರಿಬ್ಬರು ಸೇರಿಕೊಂಡು ಈ ವಿದ್ಯಾಸಂಸ್ಥೆಯನ್ನು ಒಳ್ಳೆಯ ರೀತಿಯಲ್ಲಿ ಬೆಳಗಿಸಲಿಕ್ಕೆ ಆ ದೇವರ ಅನುಗ್ರಹ ಇರಲಿ, ಗುರು ಹಿರಿಯರ ಆಶೀರ್ವಾದ ಇರಲಿ, ಸನ್ಮಿತ್ರ ಸಹಕಾರ ಕೂಡಿ ಬರಲಿ ಅಂತ ಹೇಳಿಕೊಂಡು ಈ ಒಂದು ವಿದ್ಯಾಲಯಕ್ಕೆ ದೇವರ ಸಂಪೂರ್ಣ ಒಂದು ಆಶೀರ್ವಾದ ಒದಗಿ ಬರಲಿ ಅಂತ ಈ ಸಮಯದಲ್ಲಿ ದೇವರಲ್ಲೂ ಬೇಡಿಕೊಂಡು ನಾನು ಶುಭಾಶಯದ ಮಾತು ಹೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.